ಈ ಓ ಟಿ ಟಿ ವಿಷಯ Manvita ಅವರು ಹೇಳಿದ್ರು. ಸೊ ಓ ಟಿ ಟಿ ಅನ್ನೋದು ಕನ್ನಡಕ್ಕೆ ದೊಡ್ಡ ಶಾಪ ಆಗೋಗಿದೆ. ಸೊ ಯಾಕೆ ಈ ಧೋರಣೆ ಅಂತ ನಮಗೂ ಗೊತ್ತಿಲ್ಲ ಸರ್. ತೆಲುಗುನಲ್ಲೂ ತಮಿಳಲ್ಲೂ ಮಲಯಾಳಮಲ್ಲೂ ಹಿಂದಿಯಲ್ಲೂ ಎಲ್ಲ ಸಾಕಷ್ಟು ಸಿನಿಮಾಗಳು ಫ್ಲಾಪ್ ಆಗುತ್ತೆ ಸರ್. ಓ ಟಿ ಟಿನಲ್ಲಿ ಯಾವುದು ಹಾಕಿದ್ದೆಲ್ಲ ಸೂಪರ್ ಹಿಟ್ ಆಗುತ್ತೆ, ಹಾಕಿದ್ದೆಲ್ಲ ಒಳ್ಳೆ ವ್ಯೂಸ್ ಬರುತ್ತೆ ಅನ್ನೋದು ಯಾವುದೂ ಇಲ್ಲ. ಆದರೆ ಒಂದು ಮಲಯಾಳಂ ಸಿನಿಮಾ ಕನ್ನಡ ಸಿನಿಮಾ ಮಾತ್ರ ತುಂಬ ವರ್ಸ್ಟಾಗಿ ದೂರ ಇಟ್ಟಿದ್ದಾರೆ. ಮೊನ್ನೆ ಯಾವುದೋ ಒಂದು ಅದರ ಸಿ ಇ ಒ ಆದಂಥವರು ಒಂದು ಇದನ್ನು ಕೊಟ್ಟಿದ್ದಾರೆ ಪೇಪರಲ್ಲಿ ಸ್ಟೇಟ್ಮೆಂಟು. ಎಲ್ಲ ತೆಲುಗು ಸಿನಿಮಾ ರಂಗ, ತಮಿಳು ಚಿತ್ರರಂಗ ಮತ್ತು ಹಿಂದಿ ಇವ್ರನ್ನೆಲ್ಲ ಕರೆದು ಒಂದು ಕಂಗ್ರ್ಯಾಚುಲೇಟ್ ಮಾಡಿ ಪಾರ್ಟಿ ಕೊಟ್ಟು ಎಲ್ಲನೂ ಮಾಡಿದ್ದಾರೆ. ಅದರಲ್ಲಿ ಕನ್ನಡದ ಹೆಸರಿಲ್ಲ ಆ್ಯಂಡ್ ಮಲಯಾಳಂ ಸಿನಿಮಾ ಹೆಸರಿಲ್ಲ, ಆ ಹೆಸರೇ ಇಲ್ಲ, ಎರಡೂ ಲ್ಯಾಂಗ್ವೇಜ್ದು ಹೆಸರೇ ಇಲ್ಲ. ಇದಕ್ಕೋಸ್ಕರ ಕೇರಳ ಸರ್ಕಾರದ ಬಗ್ಗೆ ತುಂಬ ಹೆಮ್ಮೆ ಅನ್ಸೋದು ನನಗೆ ಸರ್. ಕೇರಳ ಸರ್ಕಾರನೇ ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ನ ರೆಡಿ ಮಾಡಿದೆ ಸರ್. ಸದ್ಯದಲ್ಲೇ ನನಗೆ ಗೊತ್ತಿರೋ ಪ್ರಕಾರ ಇನ್ನು ಮುಂದೆ ಅವರು ಬೇರೆ ಯಾವುದೇ ಓ ಟಿ ಟಿಗಳಿಗೆ ಮಲಯಾಳಂ ಸಿನಿಮಾ ಕೊಡೋದಿಲ್ಲ ಅಂತ ತೀರ್ಮಾನ ತಗೊಳ್ತಾ ಇದ್ದಾರೆ. ನಮ್ಮದೇ ನಾವು ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಮಾಡ್ಕೊಂಡಿದ್ದೀವಿ. ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಅದನ್ನು ಬಿಂಬಿಸುವಂಥ ಒಂದು ಉಳಿಸ್ಕೊಳ್ಳೋ ಕನ್ ಮಲಯಾಳಂ ಚಿತ್ರರಂಗವನ್ನು ಉಳಿಸ್ಕೊಳ್ಳೋಂಥ ಕೆಲಸ ನಮಗೆ ನಾವೇ ಮಾಡ್ಕೊಳ್ತೀವಿ ಅಂತೇಳಿ ಮಾಡಿದ್ದಾರೆ. ಆ್ಯಂಡ್ ಅದಾದಮೇಲೆ ಹೈಕೋರ್ಟು ಸಹ ಒಂದು ಆಜ್ಞೆಯನ್ನು ಹೊರಡಿಸಿದೆ. ಸಿನಿಮಾ ರಿಲೀಸ್ ಆಗಿ ಒಂದು ವಾರದವರೆಗೂ ಯಾವುದೇ ಮಾಧ್ಯಮಗಳಾಗಲಿ ಯಾರೇ ಆಗಲಿ ವಿಮರ್ಶೆಯನ್ನು ಮಾಡಬಾರ್ದು ಅಂಥೇಳಿ. ಅದನ್ನು ಸಹ ಭಾಳ ಹೆಮ್ಮೆ ಅನ್ಸೋದು ಅಂದರೆ ಎಲ್ಲ ಮಾಧ್ಯಮದವ್ರ ಬಗ್ಗೆ ತುಂಬ ಮುಕ್ತವಾಗಿ ಸ್ವೀಕರಿಸಿದ್ದಾರೆ ಅದನ್ನು. ಆ್ಯಂಡ್ ಹೆಚ್ಚಾಗಿ ತುಂಬ ಒಳ್ಳೆ ಮಾತುಗಳನ್ನು ಆಡಿ ಬರೀತಾ ಇದ್ದಾರೆ ಮಲಯಾಳಂ ಸಿನಿಮಾಗಳ ಬಗ್ಗೆ. ಹೀಗೆ ಅದೊಂದು ಇಂಡಸ್ಟ್ರಿ ಒಂದು ತುಂಬ ಯೂನಿಟಿಯಾಗಿ ನಿಂತ್ಕೊಂಡು ಈ ಒಂದು ಏನಿದೆ ಅದನ್ನು ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಎಲ್ಲ ಕನ್ನಡದ ಸರ್ಕಾರ, ಕರ್ನಾಟಕ ಸರ್ಕಾರ ಆಗಲಿ ತಮ್ಮಲ್ಲಾಗಲಿ ಸಂಬಂಧಪಟ್ಟಂಥ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ಈ ರೀತಿಯಾದಂಥ ಒಂದು ಮಾರ್ಪಾಡು ನಮ್ಮ ಕನ್ನಡ ಸಿನಿಮಾದಲ್ಲೂ ಬರಲಿ ಅಂತ ನಾನು ಇಚ್ಛೆ ಪಡ್ತೀನಿ. ಸೊ ಮಾನ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಸಲ್ಲಿಸ್ತೇನೆ, ಕನ್ನಡ ಚಿತ್ರರಂಗದ ಪರವಾಗಿ, ಕನ್ನಡಿಗರ ಪರವಾಗಿ, ಒಬ್ಬ ಕನ್ನಡಿಗನಾಗಿ ದಯವಿಟ್ಟು ಕನ್ನಡದಲ್ಲೂ ಸಹ ಈ ರೀತಿಯಾದ ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್, ನಮ್ಮದೇ ಆದಂಥ ಒಂದು ಆ್ಯಪ್, ಚಂದನವನದ ಒಂದು ಆ್ಯಪ್ ರೆಡಿಯಾಗಲಿ. ನಾವು ಹೋಗಿ ಯಾರ ಮುಂದೆನೂ ಭಿಕ್ಷೆ ಬಿಡೋದು ಬೇಡ ಸರ್. ಯಾಕಂದರೆ ಇಲ್ಲಿರ್ತಕ್ಕಂಥ ಪತ್ರಕರ್ತರು ಸಾಕಷ್ಟು ಜನ, ವಾಸು ಸರ್ ಇರ್ಬೋದು, ಮತ್ತು ನಮ್ಮ ಮಂಜು ಇರ್ಬೋದು, ಚೇತನ್ ಅವ್ರು ಇರ್ಬೋದು, ನಾಗೇಶ್ ಅಣ್ಣ ಇರ್ಬೋದು, ಇವರೆಲ್ಲನೂ ನಾವು ಇಪ್ಪತ್ತು ವರ್ಷದಿಂದ ನಮ್ಮನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ನಾವು ಸಿನಿಮಾಗಳು ಚೆನ್ನಾಗಿ ಮಾಡದೇ ಇದ್ದಾಗ ನಮ್ಮ ನಮಗೆ ಬೈದಿದ್ದಾರೆ, ಬುದ್ಧಿ ಹೇಳಿದ್ದಾರೆ, ಚೆನ್ನಾಗಿ ಮಾಡಿದಾಗ ಬೆನ್ತಟ್ಟಿದ್ದಾರೆ ಸರ್. ಅವ್ರ ಬರವಣಿಗೆಗಳೆಲ್ಲ ಏನಿತ್ತು ಅವೆಲ್ಲ ಇವತ್ತು ನಾವು ನೆನೆಸ್ಕೊಳ್ಬೇಕು. ಅವ್ರ ಸಿನಿಮಾ ರಂಗ ಹೆಂಗೆ ಬೆಳೆದು ಬಂದಿತ್ತು ನಮಗೆ ಗೊತ್ತು ಸರ್. ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ಸಿಲ್ವರ್ ಜೂಬ್ಲಿ ಇಪ್ಪತ್ತೈದು ವಾರ ಆಯಿತು ಅಂದರೆ ಎಲ್ಲರೂ ಹಬ್ಬದ ಥರ ಸಂಭ್ರಮ ಮಾಡ್ತಾ ಇದ್ವಿ ನಾವು. ಒಂದು ಸಿನಿಮಾ ಹಂಡ್ರೆಡ್ ಡೇಸ್ ಹೋಯ್ತು ಅಂದರೆ ಎಲ್ಲ ಪತ್ರಕರ್ತರು, ಎಲ್ಲ ಮಾಧ್ಯಮದವರು ಸೇರಿಕೊಂಡು ಅದೊಂಥರ ವಾತಾವರಣನೇ ಬೇರೆ ಇತ್ತು. ಇವತ್ತು ಯಾರೂ ಇಲ್ಲ. ಇವತ್ತು ಯಾರನ್ನ ಕೇಳೋದು, ಯಾರನ್ನ ಬಿಡೋದು, ಎಲ್ಲಿನ ಸಂಭ್ರಮ ವಾತಾವರಣ ಸರ್. ನಾವೆಲ್ಲರೂ ಸೇರಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಎಷ್ಟು ದಿನ ಆಯಿತು ಸರ್. ಒಂದು ಸಿನಿಮಾ ಹಂಡ್ರೆಡ್ ಡೇಸ್ ಅನ್ನೋ ಕಾನ್ಸೆಪ್ಟೇ ಹೊಟ್ಟೋಯ್ತಲ್ಲ ಸರ್.
ನೆನಪೇ ಇಲ್ಲ, ಆ ಥರ ಆಗೋಗಿದೆ ಸರ್. ಆ್ಯಂಡ್ ಹೋಗಿ ಯಾವ ಓ ಟಿ ಟಿ ಮುಂದೆ ಹೋಗೋದು, ಎಲ್ಲಿ ಹೋಗೋದು, it's all corporate. ಯಾರನ್ನ ಕೇಳೋದು? ಇವನ್ ಮಲ್ಟಿಪ್ಲೆಕ್ಸ್ಗೆ ಹೋಗಿ ಅಲ್ಲಿ ನಮ್ಮ ಸಿನಿಮಾಗಳು ರಿಲೀಸ್ ಆಗ್ತಾರೆ, ಚೆನ್ನಾಗಿ ಓಡ್ತಾ ಇರತ್ರಿ. ನೀವು ನಮ್ಗೆ ಮಾರ್ನಿಂಗ್ ಶೋ ಕೊಡ್ತೀರಾ, ಬಿಟ್ಟಾಕಿದ್ರೆ ಹತ್ತುವರೆ ಶೋ ಹನ್ನೊಂದು ಗಂಟೆ ಶೋ ಕೊಡ್ತೀರಾ, ಯಾರು ಬಂದು ಆಡಿಯನ್ಸ್ ಸಿನಿಮಾ ನೋಡ್ತಾರೆ? ಅಂಥದ್ರಲ್ಲೂ ಸಹ ಥಿಯೇಟ್ರ್ ಫುಲ್ ಆಗ್ತಾ ಇತ್ತು ಅಂದ್ರೆ ವಿತೌಟ್ ಎನಿ ನೋಟಿಸ್ ಸಿನಿಮಾ ಕಿತ್ ಬಿಸಾಕ್ತೀರಾ. ಅದು ಕನ್ನಡ ಸಿನಿಮಾಗಳಿಗೆ ಮಾತ್ರನೇ ಈ ರೀತಿ ಧೋರಣೆ ಯಾಕೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಹೋಗಿ ಯಾರನ್ನ ಕೇಳೋದು? ಸಿಂಗಲ್ ಥಿಯೇಟರ್ ಓನರ್ಗಳು ಅಂದ್ರೆ ಬಿಡಿ, ಅವರು ಪಾಪ ಕನ್ನಡ ಸಿನಿಮಾ ರಂಗಗಳನ್ನ ಇಷ್ಟೊತ್ತರು ಉಳಿಸ್ಕೊಂಬಂದಿರೋದೇ ಆ್ಯಕ್ಚುಲಿ ನಮಗೆ ಸಿಂಗಲ್ ಥಿಯೇಟರ್ ಓನರ್ಗಳು. ಯಾವತ್ತೋದ್ರೂ ಅಣ್ಣ ಹಿಂಗೇನೋ ಬಾಡಿಗೆ ಕಟ್ಟೋದಕ್ಕೆ ಆಗ್ತಾ ಅಣ್ಣ, ಒಂಚೂರು ತೊಂದರೆ ಇದೆ, ಸಿನಿಮಾ ಚೆನ್ನಾಗಿದೆ, ಬರೋವರ ಕಲೆಕ್ಷನ್ ಇದಾಗುತ್ತೆ ಅಂದರೆ ಬೇಡ ಬಿಡಿ ಪರವಾಗಿಲ್ಲ ಶೇರ್ ಕೊಡಿ ಅನ್ನೋರು. ಆ ಶೇರಲ್ಲೂ ಕಮ್ಮಿ ಮಾಡ್ಕೊಳ್ಳೋರು. ಅಣ್ಣ ಹಿಂಗೇನೋ ಸಿನಿಮಾ ಅಣ್ಣ ಹಂಡ್ರೆಡ್ ಡೇಸ್ಗೆ ಇನ್ನೊಂದು ಎರಡು ವಾರ ಇದೆ ಅಣ್ಣ, ಹೋಗ್ಬಿಟ್ರೆ ಒಂದು ಕ್ರೆಡಿಟ್ ಅಣ್ಣ ಎಂಟೈರ್ ಟೀಮ್ಗೆ ಅಂದರೆ ಬಿಡ್ರಿ ಓಡಿಸ್ರಿ ಪರವಾಗಿಲ್ಲ ಅನ್ನೋರು. ಎಲ್ಲೋಯ್ತು ಈ ಥರ ಮಾನವೀಯತೆ ಮನಸ್ಸುಗಳು? ಬರೀ ವ್ಯಾಪಾರ ವ್ಯಾಪಾರ ವ್ಯಾಪಾರ. ಚೆನ್ನಾಗಾದ್ರೂ ಕನ್ನಡ ಸಿನಿಮಾಗಳನ್ನ ಯಾಕೆ ಓಡಿಸಲ್ಲ? ಅರ್ಥನೇ ಆಗದೆ ಇರುವಂಥ ಪ್ರಶ್ನೆ ಇದು. ಹೋಗ್ಲಿ, ಸಿನಿಮಾ ಚೆನ್ನಾಗಿಲ್ವಾ, ಕೆಟ್ಟ ಸಿನಿಮಾಗಳ, ಅದೇನೂ ಮಾಡೋದಕ್ಕಾಗಲ್ಲ, ಬಿಟ್ಬಿಡೋಣ. ಚೆನ್ನಾಗಿರೋ ಸಿನಿಮಾಗಳು ಎಷ್ಟು ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಹೊಸ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇದ್ದಾರೆ. ಆಮೇಲೆ ಇವತ್ತು ಹೊಸ ಪ್ರೊಡ್ಯೂಸರ್ಗಳು ನಿಜವಾಗ್ಲೂ ಕಾಲು ಮುಟ್ಟಿ ನಾವು ನಮಸ್ಕಾರ ಮಾಡಬೇಕು ಸರ್. ನೋಡಿ, ಇಂಥ ಹೊಸ ಪ್ರತಿಭೆಗಳಿಗೆ ಯಾವ ದೊಡ್ಡ ಬ್ಯಾನರು, ಯಾವ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ಅವಕಾಶ ಕೊಡ್ತಾ ಇಲ್ಲ. ನಿಮಗೆ ಗೊತ್ತಾಗಿರ್ಬೇಕು ವಾಸು ಸರ್, ಹದಿನಾರು ಸಿನಿಮಾ ರಿಲೀಸ್ ಆಗುತ್ತೆ, ಹದಿನಾರು ಸಿನಿಮಾನು ಹೊಸ ಪ್ರೊಡ್ಯೂಸರ್ಗಳೇ ಹೊಸ ಪ್ರತಿಭೆಗಳನ್ನೇ ಕರ್ಕೊಂಬಂದಿರ್ತಾರೆ ಸರ್. ಒಂದು ರೂಪಾಯಿ ಮನೆಗೆ ತೊಗೊಂಡು ಹೋಗ್ತಾ ಇಲ್ಲ ಅವರು. ಪ್ರತಿ ವಾರ ನಿಮ್ಗೆ ಗೊತ್ತು ಎಷ್ಟು ಸಿನಿಮಾ ಬರ್ತಾ ಇದೆ, ಒಂದು ರೂಪಾಯಿ ಒಬ್ಬ ಪ್ರೊಡ್ಯೂಸರ್ ಮನೆಗೆ ತಗೊಂಡು ಹೋಗ್ತಾ ಇಲ್ಲ. ಆದರೂ ಹೊಸ ಪ್ರೊಡ್ಯೂಸರ್ಗಳು ಬರ್ತಾ ಇದೆ, ಹೊಸ ಪ್ರತಿಭೆಗಳನ್ನ ಕರ್ಕೊಂಬರ್ತಾ ಇದ್ದಾರೆ. ನಾವು ಅಂಥ ಹೊಸ ಪ್ರೊಡ್ಯೂಸರ್ಗಳಿಗೆ ಏನಾದರೂ ಮಾಡಿ ಸಪೋರ್ಟ್ ಮಾಡಲೇಬೇಕು ಸರ್ ನಾವು. ಯಾಕಂದರೆ ನಮ್ಮನ್ನು, ನಿಮ್ಮನ್ನು, ಇಡೀ ಕನ್ನಡ ಸಿನಿಮಾನ, ತಂತ್ರಜ್ಞರನ್ನ ಎಲ್ಲರನ್ನೂ ಇವತ್ತು ಉಳಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ ನಮಗೆ. ಸೊ ಅಂಥ ಹೊಸ ಪ್ರೊಡ್ಯೂಸರ್ಗಳನ್ನ ಬೆಳೆಸೋಂಥ ಒಂದು ಪ್ರಯತ್ನಗಳಾಗಬೇಕು.